ಹೆಬ್ರಿ ಬಚ್ಚಪುö್ಪ ಶ್ರೀ ದುರ್ಗಾಪರಮೇಶ್ವರಿ ಗದ್ದುಗೆ ಅಮ್ಮನವರ ಜೀರ್ಣೋದ್ಧಾರ ಪ್ರಯುಕ್ತ ನೂತನ ಶಿಲಾಮಯ ಗರ್ಭಗುಡಿಗೆ ಶಿಲಾನ್ಯಾಸ ಕಾರ್ಯಕ್ರಮ ಬುಧವಾರ ಬೆಳಿಗ್ಗೆ ವೇದಮೂರ್ತಿ ಜಾರ್ಕಳ ಪ್ರಸಾದ್ ತಂತ್ರಿಗಳ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ದೇವಸ್ಥಾನದ ಮುಖ್ಯಸ್ಥರು, ಊರಿನ ಗ್ರಾಮಸ್ಥರು ಸೇರಿದಂತೆ ಅನೇಕ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಆ ನೂತನ ಗುಡಿತ ನಿರ್ಮಾಣದ ಅಂಗವಾದ ನಮ್ಮ ಇನಿ ಭೂಮಿ ಪೂಜನೆ ಮಲ್ತೊಂದು ಶಿಲಾನ್ಯಾಸ ಪೂರ್ವಕವಾದ ಆ ಕೆಲಸಕ್ಕೆ ನಮ್ಮ ಚಾಲನೆ ಮಲ್ಪೊಡು ಪಂದು ನಿರ್ಣಯ ಮಲ್ತೊಂದ. ಈ ಯೋಗ ಯೋಗ ಪುಣ್ಯಮೈನಿ ಅಪ್ಪೆನನೆ ದಿನಂದರ್ಥ ಬಾರಿ ಒಂಜಿ ಈ ಪುಣ್ಯಮೆಗೆ ಪರಿಪೂರ್ಣಾತಿಥಿ ಪಂದು ಪುದರುಂಡು. ನಂದ ಭದ್ರ ಜಯ ರಿಕ್ತ ಪೂರ್ಣೇತಿ ತಿಥಯ ಕ್ರಮಾತ್ ಪೂರ್ಣ. ಇನಿ ಒವ್ವೇ ಒಂಜಿ ಕರ್ತವ್ಯ ನಮ್ಮ ಚಾಲನೆ ಮಲ್ತಂದಾಂಡ ಅವು ಪರಿಪೂರ್ಣ ಆಪುಂಡು. ಅಂಚ ಐಟ್ ಎಂಚಿನ ಲೋಪದೋಷ ಬರಕ್ಕೆ ಸಾಧ್ಯ. ಸುಮುಹೂರ್ತ ಅವಡು ಸುಲಗ್ನ ಅವಡು ಆ ಐತ ಒಂಜಿ ಅನುಗ್ರಹದಾವರ ಎಲ್ಲ ಅಂಜಿ ಗುಡಿ ಸಂಪೂರ್ಣವಾದ ನಿರ್ಮಾಣ ಆದ್ ಪುನರುದ್ಧಾರ ಮಲ್ಪುನಲ್ಕ ಒಂಜಿ ಯೋಗ ಭಾಗ್ಯ.